ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ರೈತ ಸಂಘದ ಗ್ರಾಮ ಘಟಕ ಉದ್ಘಾಟನೆ. ಲಕ್ಷ್ಮೇಶ್ವರ ತಾಲೂಕಿನ ಸುರಣಿಗೆ ಗ್ರಾಮದಲ್ಲಿ ಶನಿವಾರ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆ ಗ್ರಾಮ ಘಟಕದ ಉದ್ಘಾಟನಾ ಸಮಾರಂಭ ಜರುಗಿತು. ರೈತ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಚಂದ್ರಶೇಖರ್ ಕೋಡಿಹಳ್ಳಿ ಗ್ರಾಮ ಘಟಕವನ್ನು ಉದ್ಘಾಟಿಸಿ ಮಾತನಾಡಿದರು. ಸಾನ್ನಿಧ್ಯ ವಹಿಸಿದ್ದ ಹೂವಿನಸಿಗ್ಲಿ ವಿರಕ್ತ ಮಠದ ಚನ್ನವೀರ ಸ್ವಾಮೀಜಿ ಸಭೆಯನ್ನು ಕುರಿತು ಉಪದೇಶ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಘಟಕದ ಅಧ್ಯಕ್ಷ ಬಸಯ್ಯ ಮಾದಾಪುರ, ಉಪಾಧ್ಯಕ್ಷ ಚಂದ್ರಶೇಖರ್ ಸೀರನಹಳ್ಳಿ, ಪ್ರಕಾಶ್ ಆನಿಶೆಟ್ಟರ, ಪ್ರಕಾಶ್ ಕಳ್ಳಿಹಾಳ, ನಾಗರಾಜ್ ಕಳ್ಳಿಹಾಳ, ಶಂಭಣ್ಣ ಬಳಿಗೇರ, ಬಸವರಾಜ್ ಮೂಲಿಮನಿ ಸೇರಿದಂತೆ ಮತ್ತಿತರರು ಇದ್ದರು. ಪುಟ್ಟಯ್ಯ ಮಠಪತಿ ಸ್ವಾಗತಿಸಿ ವಂದಿಸಿದರು. ವರದಿ ನಾಗರಾಜ್ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಬೆಳೆ ಬಂದ್ರೆ ಮಾರುಕಟ್ಟೆಯಲ್ಲಿ ಬೆಲೆ ಇರಲ್ಲ. ಈ ಎರಡೂ ನಷ್ಟಕ್ಕೆ ಯಾರು ಜವಾಬ್ದಾರಿ ಆಗ್ತಾರೆ? ನಾವ ನಾವ ನಾವು ಜವಾಬ್ದಾರಿನ? ಆ ವಿಧಾನಸೌಧದಲ್ಲಿ ಮುಖ್ಯಮಂತ್ರಿ ಅಂತ ಕೂರ್ಸಿರೋದೇನ್ ಕತೆ ಕಾಯಕ? ಅಲ್ಲಿ ದಿಲ್ಲಿಯಲ್ಲಿ ಪ್ರಧಾನಿ ಅಂತ ಕೂರ್ಸಿರೋದು ಕತೆ ಕಾಯಕ? ನಮ್ಮದು ಪ್ರಜಾಪ್ರಭುತ್ವ ದೇಶ. ಅಸಮಾನತೆಯನ್ನ ತೆಗೆದಾಕಿ ಸಮಾನತೆಯ ನೀತಿ ಆಧಾರದ ಮೇಲೆ ಎಲ್ಲರೂ ಅಚ್ಚುಕಟ್ಟಾಗಿ ಜೀವನ ಮಾಡಕ್ಕೆ ಇರ್ತಕ್ಕಂಥ ಕಾಯ್ದೆ ಕಾನೂನುಗಳು. ಆದ್ರೆ ಈ ತಾರತಮ್ಯ, ಈ ವಂಚನೆ ಮುಂದುವರಿತಾ ಇರೋದು ಯಾಕೆ? ಯಾಕೆ? ನಾನು ಮುಂಚೆ ಹೇಳಿದೆ, ನಮ್ಮ ಮನೆ ಎತ್ತು ಎಮ್ಮೆಗೂ ನಮಗೂ ಅಲ್ರಿ. ಒಂದ್ ನೆನ್ಪಿಟ್ಕೊಳ್ರಿ, ನಿಮ್ಮ ಮನೇಲಿ ಬೆಕ್ಕಿದ್ಯಾ ತಾನೆ? ಬೆಕ್ಕಿದ್ಯಾ? ಕಿಟಕಿ ಬಾಗಿಲೆಲ್ಲ ಹಾಕಿಬಿಡಿ, ಒಂದ್ ಸಣ್ಣ ಒಂದು ಕೋಲ್ ತಗೊಳ್ಳಿ, ಪಟ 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 ಹೊಡಿತಾರೆ ಅಂತ. ಅದೇನ್ ಮಾಡುತ್ತೆ ಅಂತ ಹೇಳಿ ನೀವು ಹೇಳ್ರಿ. ಆಮೇಲೆ ತಿರುಗಿಸಿ ಅಟ್ಯಾಕ್ ಮಾಡುತ್ತೆ ನಿಮ್ಮನ್ನ. ಹೇ, ನಾನು ಇಲ್ಲಿವರೆಗೆ ಸುಮ್ಮನಿದ್ದೆ, ಆಯ್ತು ಮಾಲಿಂಗ ಅನ್ನ ಹಾಕ್ತೀಯ ಅಂತೇಳಿ, ನಾನ್ ಜೀವ ಹೋಗುತ್ತೆ ಅಂದ್ರೆ ನಾನ್ ಸುಮ್ಮನೆ ಇರೋನಲ್ಲ ಅಂತೇಳಿ ತಿರುಗಿ ಬೀಳುತ್ತೆ. ಹೌದಲ್ವೋ?